Madam, dialogue ಬಗ್ಗೆ ಹೇಳಬೇಕು ಅಂದರೆ ಫಸ್ಟು ನನಗೆ ಈಗಲೂ ನೆನಪಿದೆ, ಪೂಜೆ ಅಂತ ಮಾಡಿದ್ರು ಸಾರು, ತರುಣ್ ಸಾರು. ಒಂದು ದಸ್ತು ಪೇಪರ್ ಕೊಟ್ಟು ಒಂದು ಎಂಟರಿಂದ ಹತ್ತು ಪೆನ್ ಕೊಟ್ಟಿದ್ರು. ಸರಿ, ನಾನು ತಗೊಂಡು ಏನು ಬರೀಬೋದು, ಕತೆ ಹೇಳಿದ್ದಾರೆ ಅಂತ ಶುರು ಮಾಡಿದೆ. ಈ ಒಂದು ರೀಡಿಂಗು ನಾನು ತರುಣ್ ಸರ್ ಕೊಡಬೇಕು, ಆಮೇಲೆ ಜಡೇಶ್ ಸರ್ ಕೊಡಬೇಕು. ಇವರಿಬ್ಬರು ಮಾತಾಡ್ಕೊಂಡು ಮೂರನೇ ರೀಡಿಂಗ್ ನನ್ಗೆ ಕರೆಸ್ತಾರೆ. ನಾನು ನೋಡ್ತಾ ಇದ್ದಂಗೆ ಅನ್ಬಿಲೀವಬಲ್, ಮೂರು ದಸ್ತು ಪೇಪರ್ ಬರುತ್ತೆ. ನಾನು ಒಂದೊಂದು ಸತಿ ಫೋನ್ ತೆಗಿಲಿಲ್ಲ ಅಂದರೆ ಮಿಸ್ಬಿಹೇವ್ ಮಾಡ್ದಂಗೆ ಆಗುತ್ತೆ, ತೆಗಿಲೇಬೇಕು ಅಂತ ಪರಿಸ್ಥಿತಿಲಿ ಬರೆದಿದ್ದು. ಬಟ್ ನಿಮ್ಮ ಪ್ರಶ್ನೆಗೆ ಬಂದಾಗ ಯಾವಾಗ ಇವಾಗ ಮೊನ್ನೆ ಒಂದು ಸೀನಲ್ಲಿ ಇದು ಬರುತ್ತೆ, ಯಾವುದು ಟ್ರ್ಯಾಕ್ಟರ್ ಬಂದಾಗ ಏನೋ ಬೆಕ್ಕಡ್ಡ ಬಂತೇನೋ ಅಂದರೆ ಒಂದು ಸಣ್ಣ ಗ್ಯಾಪ್ ಕೊಡ್ತಾರೆ, ಇಲ್ಲ ಅಣ್ಣ ಅಂತ, ಹುಲಿ ಅಂತ ಥಿಯೇಟರ್ ಆಡಿಯನ್ಸ್ಗೆ ಹೋಗ್ತಾ ಇದ್ದಾರೆ. ಅಂದರೆ ಅದು ರಿಪೀಟ್ ಆಡಿಯನ್ಸ್ ಫೀಲ್ ಆಗುತ್ತೆ, ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಒಬ್ಬ ಬರಹಗಾರನಿಗೆ ಅಷ್ಟು ಕಲಾವಿದರು, ಇಷ್ಟು ದೊಡ್ಡ ದೊಡ್ಡ ಕಲಾವಿದರು ಆ ಪಾತ್ರಗಳನ್ನ ತಗೊಂಡು ತರುಣ್ ಸರ್ ಅವ್ರ ಕೈಲಿ ಮಾಡಿಸಿರೋದು ಎಲ್ಲನೂ ನೀವು ಹೇಳ್ದಂಗೆ ಆ ಗ್ರಾಮೀಣ ಭಾಷೆ ಸೊಗಡು ಅದೆಲ್ಲ. ನಮ್ಮ ಜಡೇಶ್ ಅವರು ಆಗಲೇ ಒಂದು ಮಾತು ತುಂಬ ಒಳ್ಳೆ ಮಾತು ಹೇಳಿದ್ರು, ನಮ್ಮ ನೆಲದ ಸಿನಿಮಾಗಳು ಸೋಲಲ್ಲ ಅಂತ. ನಾವು ಯಾ ತರುಣ್ ಸಾರು ಫಿನಿಶಿಂಗಲ್ಲಿ ಬ್ಯುಸಿ ಇದ್ದರು, ನಮ್ಮ ಸುಧಾಕರ್ ಸಾರು ಬ್ಯುಸಿ ಇದ್ದರು, ಇನ್ನು darshan ಸಾರು ನಾನು ಆಮೇಲೆ ಮಾತಾಡ್ತೀನಿ ಇದ್ರು. ನಾವು ಸಿಗ್ತಾ ಇದೀವಿ, ನಾನು ಅವಿನಾಶ್ ಸಾರು. ನ ಜನಕ್ಕೆ ಅನ್ಸ್ಬಿಡ್ತೀವಿ ಏನು ಎಲ್ಲೋದ್ರೂ ಮಾತಾಡ್ತಾವನೆ ಅಂತ. ನನಗೊಂದು ಸತಿ ಭಯ ಆಗೋಯ್ತು, ಜಾಸ್ತಿ ಮಾತಾಡ್ತಾ ಇದೀವ ಅಂತ. ಬಟ್ ಒಂದು ಸಿನಿಮಾ ಯಾವಾಗಲೂ ಜನ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ಸುಮ್ಮನೆ ಬಿಡಬೇಕು. ಸೊ ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿ ಪ್ರಶ್ನೆಗಳು ಕೇಳ್ತಾ ಇರೋದು, ನೀವು ಸಿನಿಮಾನ ಪ್ರೀತಿಸ್ತಾ ಇರೋದು, ಇದೆಲ್ಲರದ್ದು kannada ಸಿನಿಮಾ, ಕನ್ನಡಿಗರ ಸಿನಿಮಾ ಇವತ್ತು ಗೆದ್ದಿದೆ. ಅದಕ್ಕೆ ಜನಗಳಿಗೆ ನಾವು ನಮ್ಮ ಇದನ್ನು ಬಗ್ಗಿಸಿ ನಮಸ್ಕಾರ ಮಾಡಬೇಕು. Thank you so much.